ಮುದಗಲ್ ಪಟ್ಟಣದಲ್ಲಿ ಇಂದು ಮಾಜಿ ಶಾಸಕರಾದ ದಿವಂಗತ ಎಂ ಗಂಗಣ್ಣ ಕುಷ್ಟಗಿ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಪಟ್ಟಣದ ಜ್ಞಾನೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಎಂ ಗಂಗಣ್ಣ ಇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚಿದರು. ನಂತರದಲ್ಲಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು ಹಂಚುವುದರೊಂದಿಗೆ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಎಂ ಗಂಗಣ್ಣ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಹೊನ್ನಪ್ಪ, ಹಿರೇಕುರುಬರ ಕಾರ್ಯದರ್ಶಿಯಾದ ಶ್ರೀನಿವಾಸ್ ತುಂಬಲಗಡ್ಡಿ, ಪರಮಾನಂದ, ಸಣ್ಣ ಸಿದ್ದಯ್ಯ ತಾತನವರು, ಮಾನವ ಬಂಧುತ್ವ ವೇದಿಕೆ ಸಂಚಾಲಕರಾದ ಸಂಜೀವ್ ಚಲವಾದಿ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಕದೀರ್ ಪಾನ್ವಾಲೆ, ಮುನ್ನಾಭಾಯ್, ಯೂತ್ ಉಪಾಧ್ಯಕ್ಷರಾದ ಗಂಗಾಧರ್ ಯಾದವ್, ವೆಂಕನಗೌಡ ಉಪ್ಪಾರ್, ನಂದ್ಯಾಳ ದೊಡ್ಡನಗೌಡ, ಆಮದಿಹಾಳ್ ಮೌನೇಶ್ ಚಲವಾದಿ, ದೇವರಾಜ್ ಯಾದವ್, ಗಂಗಪ್ಪ ಸುಬೇದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ನೀವು ನೋಡ್ತಾ ಇದ್ದೀರಾ star of Karnataka news. ವರದಿ ರಮೇಶ್ ತುಂಬಲಗಡ್ಡಿ.
ದಿನ ದಿವಂಗತ ಎಂ ಗಂಗಣ್ಣನವರ ಜನ್ಮದಿನ ನಿಮಿತ್ತವಾಗಿ ನಾವು ಇವತ್ತು ಸರ್ಕಾರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಣೆ ಮಾಡಲಾಗಿದ್ದು, ಅವರ ಆದರ್ಶಗಳನ್ನು ನಾವೆಲ್ಲ ಜೀವನದಲ್ಲಿ ರೂಢಿಸಿಕೊಂಡು ಅವರ ಮಟ್ಟಕ್ಕೆ ನಾವು ಕೂಡ ಬೆಳೆಯೋಣ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸುತ್ತಾ ನನ್ನ ನಾಲ್ಕು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಆಗಿ ನಮ್ಮ ತಾತನವರ ಮಾಜಿ ಎಮ್ ಎಲ್ ಎ ಗಂಗಣ್ಣ ಸಾಬವರ ಹುಟ್ಟುಹಬ್ಬದ ಪ್ರಯುಕ್ತ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಣ್ಣು ಹಂಪಲ ವಿತರಣೆ. ಮೊದಲು ಜ್ಞಾನಪ್ಪಯ್ಯನ ಆಶೀರ್ವಾದದಿಂದ ಆ ತಾತನವರ ನೆರಳಿನಿಂದ ನಾವು ಅವರು ಅಷ್ಟು ಬಾಳಕ್ಕಾಗಲ್ಲ, ಅವರಷ್ಟು ಬಾಳಕ್ಕಾಗಲ್ಲ. ಅದು ದೊಡ್ಡ ದೇವತಾ ಮನುಷ್ಯ, ಆತನ ಬೆಳಕಾಗಲ್ಲ. ಆತನ ಕೆಳಗೆ ಇರುವ ಸ್ವಲ್ಪ ಒಂದು ಯಾವ್ದಾರ ರೂಪದಾಗ ಆದರೂ ನಾವು ಆತನಿಗೆ ಸೇವೆ ಸಲ್ಲಿಸಮ್ಮ. ಆತನ ಋಣವನ್ನು ತೀರ್ಸಕ್ಕಂತೂ ಆಗಲ್ಲ. ಅವರ ದಾರಿಯಲ್ಲಿ ಹೋಗುವಕ್ಕೆ ಕೇಳೋಣ. ಎಲ್ಲ ಭಗವಂತನ ಆ ದೇವರು ನಮಗೆ ಶಕ್ತಿ ಕೊಡಲಿ. ಆತನ ನೇತೃತ್ವದಾಗ ನಾವು ದಾರಿಯಲ್ಲಿ ಸಾಗ್ತೀವಿ. ಎಂ ಗಂಗಣ್ಣ ಅಭಿಮಾನಿಗಳಾಗ ಇನ್ನೂ ಗಟ್ಟಿಯಾಗಿ ಈಗ ಇವತ್ತು ಫಸ್ಟ್ ಇದು ಇನ್ನೂ ಇನ್ನೂ ಗಟ್ಟಿ.
ಆದ್ರೆ ಅವ್ರು ಇವತ್ತಿನಿಂದಲೇ ಅವ್ರ ಮಗ ಮುಂದೆ ಒಳ್ಳೆ ತಮ್ಮ ತಂದೆ ಥರ ಅವರ ಮಗ ಬೆಳ್ಳಿ ಅಂತಂದು ಅವರಲ್ಲಿ ಒಂದು ಕೇಳ್ಕೊಳತ್ತಂತ ನಾನು ನಾಲ್ಕು ಮಾತು. ಹ್ಞೂ.